ನಮಸ್ಕಾರ. ನಾವು ಮಲೆನಾಡು ಕಾರು ಚಾಲಕರ ಮತ್ತು ಮಾಲೀಕರ ಸಂಘ ತಾಳುಪದಿಂದ ಬಂದಿದ್ದೀವಿ. ನನ್ನ ಹೆಸರು ಫ್ರಾನ್ಸಿಸ್ ಅಂತೇಳಿ. ನಾನು ಈ ಮಲೆನಾಡು ಕಾರು ಚಾಲಕರ ಮತ್ತು ಮಾಲಕರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಾವೇನು ಈ ಮನವಿ ಕೊಡಲಿಕ್ಕೆ ಈ ಪ್ರೆಸ್ ಮೀಟ್ ಮುಖಾಂತರ ಬಂದಿರೋದು ಅಂತ ಹೇಳಿದರೆ, ನಮ್ಮ ಕಾರು ಚಾಲಕರಿಗೆ ಮತ್ತು ಮಾಲಕರಿಗೆ ಬಹಳ ಅನ್ಯಾಯವಾಗ್ತಾ ಇರೋದನ್ನು ನಾವು ಇದನ್ನು ಇವತ್ತು ಸಂಘದ ವತಿಯಿಂದ ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಮುಖಾಂತರ AC ಅವರಿಗೂ ಹಾಗೂ ARTO ಅವರಿಗೂ ಹಾಗೂ DOSP ಅವರಿಗೂ ನಾವು ಮನವಿ ಸಲ್ಲಿಸ್ಲಿಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂತೇಳಿದರೆ, ನಮ್ಮ ತಾಳುಪ್ಪದ ಏನು Taxi ಸ್ಟ್ಯಾಂಡ್ಗಳಲ್ಲಿ ಇವತ್ತು ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲಕರುಗಳು, ಕೆಲವು ಆಟೋ ಚಾಲಕರುಗಳು ಅವರ ಪರಿಮಿತಿಯನ್ನು ಮೀರಿ ಕೂಡ ಬಾಡಿಗೆ ಮಾಡ್ತಾಯಿದ್ದಾರೆ. ಅವರಿಗೆ ಕೊಟ್ಟಿರೋ ಅಂಥ ಪರಿಮಿತಿಯನ್ನು ತಪ್ಪಿಸಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮುರುಡೇಶ್ವರ, ಸಿರ್ಸಿ, ಸಿದ್ದಾಪುರಗಳಂಥ ಊರುಗಳಿಗೆ ಕೂಡ ಬಾಡಿಗೆ ಮಾಡ್ತಾಯಿದ್ದಾರೆ. ಕಡಿಮೆ ವೆಚ್ಚದಲ್ಲಿ ಬಾಡಿಗೆ ತಗೊಳ್ಳೋದ್ರಿಂದ ಇವರು ಟ್ಯಾಕ್ಸಿಯವರಿಗೆ ಬಹಳ ಅನ್ಯಾಯ ಆಗ್ತಾಯಿದೆ ಇದರಿಂದ. ಹಾಗೂ White Board ವಾಹನದ ಮಾಲೀಕರು ಕೂಡ ಇವತ್ತು ಭಾಳಷ್ಟು ಜನ ವೈಟ್ ಬೋರ್ಡನ್ನು ಇಟ್ಕೊಂಡು ಅದರಿಂದ ಬಾಡಿಗೆಗಳನ್ನು ಮಾಡ್ತಾಯಿದ್ದಾರೆ. ಅವರು ಕೂಡ ಕಡಿಮೆ ಬಾಡಿಗೆಗೆ ಹೋಗೋದ್ರಿಂದ ಯೆಲ್ಲೋ ಬೋರ್ಡ್ನವರಿಗೆ ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ. ಕೆಲವೊಂದು ವಿಷಯದಲ್ಲಿ ಇವತ್ತು ಸರ್ಕಾರಕ್ಕೆ ಬರತಕ್ಕಂಥ ಟ್ಯಾಕ್ಸು ಕೂಡ ಇದರಿಂದ ಮೋಸ ಆಗ್ತಾಯಿದೆ. ನಾವು ಇವತ್ತು 25-30 ಸಾವಿರ ರೂಪಾಯಿ ಇನ್ಶೂರೆನ್ಸ್ಗಳನ್ನು ಕಟ್ಟಿ, ರೋಡ್ ಟ್ಯಾಕ್ಸ್ಗಳನ್ನೆಲ್ಲ ಕಟ್ಕೊಂಡು ಪ್ರತಿ ವರ್ಷ ಜೀವನ ಮಾಡೋದೇ ಕಷ್ಟ ಆಗ್ತಾಯಿದೆ. ಯಾಕಂದರೆ ಈ ಕೊರೋನಾ ಸಂದರ್ಭದಲ್ಲಿ ನಮ್ಮಲ್ಲಿ ಎಷ್ಟೋ ತೊಂದರೆ ಆಯಿತು Taxi ಚಾಲಕರಿಗೆಲ್ಲ. ಇವತ್ತು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೂಡ ಕಷ್ಟ ಆಗೋಂಥ ಪರಿಸ್ಥಿತಿಲಿ ಇವತ್ತು ಏನು Taxi ಚಾಲಕರು ಮತ್ತು ಮಾಲಕರಿದ್ದಾರೆ. ಹಾಗಾಗಿ ಕೊರೋನಾ ಸಂದರ್ಭದಿಂದ ನಾವು ಅನುಭವಿಸ್ತಾ ಇರೋ ಕಷ್ಟಗಳಿಗೆ ಈಗೊಂದು ಸ್ವಲ್ಪ ಈಗ ಜೋಗದ ಸೀಸನ್ ಟೈಮ್ನಲ್ಲೂ ಕೂಡ ಇದೇ ರೀತಿಯಲ್ಲಿ ಇವರು ಬಾಡಿಗೆಗಳನ್ನು ಮಾಡೋದು, ಆಟೋದವರು ಈ ರೀತಿ ಎಲ್ಲ ಮಾಡ್ತಾ ಬಂದುಬಿಟ್ರೆ ನಮ್ಮ ಜೀವನಕ್ಕೆ, ನಮ್ಮ ಸದಸ್ಯರ ಈ ಕುಟುಂಬ ಜೀವನಕ್ಕೆಲ್ಲ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಈಗಾಗಲೇ ಮನವಿಗಳನ್ನು ಎಲ್ಲ ನಮ್ಮ AC ಅವರಿಗೂ ಹಾಗೂ DOSP ಅವರಿಗೂ ARTO ಅವರಿಗೂ ನಾವು ಕೊಡ್ತಾಯಿದ್ದೀವಿ, ಕೊಟ್ಟಿದ್ದೀವಿ. ಅದಕ್ಕೆ ಈಗ ಅವರು ಅಧಿಕಾರಿಗಳು ಅವರು ತಮ್ಮ ಒಂದು ಪರಿಮಿತಿಯೊಳಗೆ ಸೂಕ್ತ ಒಂದು ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋ ಭರವಸೆ ನಮಗಿದೆ. ಯಾಕೆ ಅಂತೇಳಿದರೆ ಇದು ನಮ್ಮಲ್ಲಿ ಅವರು ವೈಮನಸ್ಸನ್ನು ಉಂಟು ಮಾಡ್ಕೊಂಡು ಜಗಳಗಳನ್ನು ಮಾಡಿ ಸಂಘರ್ಷಗಳು ಉಂಟಾಗೋಂಥದ್ದು ಅಥವಾ ಜಗಳಗಳನ್ನು ಮಾಡ್ಕೊಂಡು ಇನ್ನೊಂದು ರೀತಿಯ ಯಾವುದೇ ಒಂದು ತಪ್ಪು ದಾರಿಗಳಲ್ಲಿ ಕಾನೂನು ತಪ್ಪಿ ಹೋಗುವಂಥ ಸಾಧ್ಯತೆಗಳು ಇರೋದ್ರಿಂದ ನಾವು ಎಲ್ಲರಿಗೂ ಮನವಿ ಮಾಡ್ತೀವಿ. ದಯವಿಟ್ಟು ನಮಗೆ ಈ ಸಂದರ್ಭದಲ್ಲಿ ನಮ್ಮ ಮನವಿಯನ್ನು ಪುರಸ್ಕರಿಸ್ಕೊಂಡು ನಮ್ಮ ಎಲ್ಲ ಇವರಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಮತ್ತು ಯಾವುದೇ ಘರ್ಷಣೆಗಳು ಸಂಘರ್ಷಗಳು ನಡೀದೇ ಇರೋದಂಗೆ ಪೊಲೀಸ್ ಇಲಾಖೆಯವರಾಗಿರ್ಬೋದು, ARTO ಅವರಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗೂ ಇದನ್ನು ಅವರು ನಮಗೆ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರವನ್ನು ಕೊಡಬೇಕಂತ ನಾವು ಮನವಿ ಮಾಡ್ತಾಯಿದ್ದೀವಿ. ಇಲ್ಲಿ ಇನ್ನೂ ಮುಂದಿನ ಹಂತದಲ್ಲಿ ನಾವು ಕೂಡ ಸ್ವಲ್ಪ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೂ ಕೂಡ ತಯಾರಿದ್ದೀವಿ. ಯಾಕೆ ಅಂತೇಳಿದರೆ ನಮಗೆ ಭಾಳಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಾ ಇರೋದ್ರಿಂದ ನಾವು ಮುಂದಿನ ಹಂತದಲ್ಲಿ ನಮಗೆ ಇದಕ್ಕೆ ಪರಿಹಾರ ಸಿಗದೇ ಇದ್ದಲ್ಲಿ ಉಗ್ರವಾದ ಒಂದು ಹೋರಾಟಕ್ಕೆ ಕೂಡ ನಾವು ತಯಾರಿ ಮಾಡ್ಕೊಳ್ಬೇಕಾಗುತ್ತೆ ಅಂತ ನನಗನ್ನಿಸ್ತಾ ಇದೆ.
ತಾಳಗುಪ್ಪದ ಪ್ಯಾಸೆಂಜರ್ ಆಟೋ ರಿಕ್ಷಾದಲ್ಲಿ ಅವರ ಪರವಾನಗಿ ಮೀರಿ ಬಾಡಿಗೆ ಓಡಿಸುತ್ತಿರುವ ಬಗ್ಗೆ ಆಟೋ ರಿಕ್ಷಾದವರಿಗೆ ಕಾನೂನು ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಹಾಗೂ White Board ವಾಹನವನ್ನು ಟೂರಿಸ್ಟ್ ಗಾಡಿಗಳಾಗಿ ಬಳಸಿ ಸರ್ಕಾರಕ್ಕೆ ತೆರಿಗೆ ಕಟ್ಟದಿರುವ ವಾಹನ ಮಾಲೀಕರಿಗೆ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಾಗರ ತಾಲೂಕು ತಾಳಗುಪ್ಪ ಗ್ರಾಮದ ಪ್ಯಾಸೆಂಜರ್ ಆಟೋ ಮಾಲೀಕರು ಅವರಿಗೆ ಸರ್ಕಾರ ಕೊಟ್ಟಿರುವ ಪರವಾನಗಿ ಮೀರಿ ಪ್ರವಾಸಿ ಸ್ಥಳಗಳಾದ ಜೋಗ ಜಲಪಾತ, ನಿಪ್ಲಿ ಜಲಪಾತ, ವಡನ್ಕಲ್ಲು, ಪದ್ಮಾವತಿ ದೇವಸ್ಥಾನ, ಸಿಗಂದೂರು, ಸಿರ್ಸಿ ಟ್ಯಾಕ್ಸಿ ಹೋಗುವ ಜಾಗದಲ್ಲಿ ಆಟೋ ರಿಕ್ಷಾದಲ್ಲಿ ಬಾಡಿಗೆಯನ್ನು ಮಾಡುತ್ತಿದ್ದು, ಟ್ಯಾಕ್ಸಿ ಸಂಘಟನೆಯಿಂದ ಕೇಳಲು ಹೋದರೆ ಅನಾವಶ್ಯಕ ಚರ್ಚೆ ಹಾಗೂ ಘರ್ಷಣೆಗಳು ಸಂಭವಿಸುವ ಸಾಧ್ಯತೆ ಇದ್ದು, ಹಾಗೂ ತಾಳಗುಪ್ಪದಲ್ಲಿ ಇರುವಂತಹ ಆಟೋಗಳ ಮೇಲೆ ಅಂಟಿಸಬೇಕಾದ ಯಾವುದೇ ತರಹದ ಪರ್ಮಿಟ್ ಚಿಹ್ನೆಗಳು ಇರುವುದಿಲ್ಲ.
ಹತ್ರ ಹೋಗ್ರಿ ಸರ್, ಯಾರು ಅಲ್ಲಿ ಹತ್ರ ಹೋಗ್ರಿ, ಯಾರು ಸೆಂಡ್ ಮಾಡಿರಿ.
ಹಾಗೂ ಸರ್ಕಾರದ RTO ಸಾಗರ ಕಚೇರಿಯಲ್ಲಿ ಇವರಿಗೆ ತಾಳಗುಪ್ಪದ ಪರವಾನಗಿಯನ್ನು ಮಾತ್ರ ಹೊಂದಿರುತ್ತಾರೆ. ಆದುದರಿಂದ ಅವರು ತಾಳಗುಪ್ಪ ವ್ಯಾಪ್ತಿಯಲ್ಲಿ ಓಡಾಡುವಂತೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಇದಕ್ಕೆ ಸಾಕ್ಷಿಯಾಗಿ ಬಾಡಿಗೆ ಮಾಡುತ್ತಿರುವ ಬಗ್ಗೆ ಸಂಬಂಧಪಟ್ಟ ವಿಡಿಯೋಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ನಮ್ಮ ಸಂಸ್ಥೆಯು ಹಳದಿ ಪ್ಲೇಟ್ ವಾಹನವನ್ನು ಹೊಂದಿದ್ದು, ನಾವುಗಳು ವಾಹನ ಚಲಾಯಿಸಿ ಸರ್ಕಾರಕ್ಕೆ ನಿಗದಿತ ಟ್ಯಾಕ್ಸ್ ಶುಲ್ಕವನ್ನು ಕಟ್ಟಿಕೊಂಡು ಜೀವನವನ್ನು ಸಾಗಿಸುತ್ತಿರುತ್ತೇವೆ. ಕೋವಿಡ್ ಬಳಿಕ ಹಾಗೂ ಸರ್ಕಾರದ ಇತ್ತೀಚಿನ ನೀತಿ ನಿಯಮಗಳಿಗೆ ಅಪಾರ ನಷ್ಟವನ್ನು ಅನುಭವಿಸುತ್ತಿದ್ದೇವೆ. ಬಾಡಿಗೆ ಇಲ್ಲದೆ ಸಂಸಾರ ನಡೆಸುವುದು ಕಷ್ಟಕರವಾಗಿದೆ. ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬದ ಜವಾಬ್ದಾರಿ ಇವುಗಳನ್ನು ನಿರ್ವಹಿಸಲು ಕಷ್ಟಕರವಾಗಿರುತ್ತದೆ. ದಿನಗಳಲ್ಲಿ ಬಿಳಿ ಬೋರ್ಡಿನ ವಾಹನಗಳು ಬೇಕಾಬಿಟ್ಟಿಯಾಗಿ ಟೂರಿಸ್ಟ್ ಯಾತ್ರಾ ಸ್ಥಳಗಳಿಗೆ ಓಡಾಡುವುದು ಗಣನೀಯವಾಗಿ ಹೆಚ್ಚಾಗಿರುತ್ತದೆ. ಇದರಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿಗಳ ನಷ್ಟವಾಗುತ್ತಿದ್ದು, ಟ್ಯಾಕ್ಸ್ ಕಟ್ಟದೆ ವಾಹನಗಳನ್ನು ನಿರಾಸಯಕ್ತವಾಗಿ ಕಾನೂನಿನ ಹಂಗಿಲ್ಲದೆ ಓಡಿಸುತ್ತಿದ್ದಾರೆ. ಆಕ್ಸಿಡೆಂಟ್ಗಳು ಆದಲ್ಲಿ ಸಾರ್ವಜನಿಕರಿಗೆ ವಿಮಾ ಸೌಲಭ್ಯ ಕೂಡ ಸಿಗುತ್ತಿಲ್ಲ. ಆದ್ದರಿಂದ ತಾವುಗಳು ಈ ಕೂಡಲೇ ಬಿಳಿ ವಾಹನ ಬೋರ್ಡ್ ವಾಹನ ಹೊಂದಿರುವವರು ದಂಧೆ ನಡೆಸುತ್ತಿರುವ ವಾಹನ ಮಾಲೀಕರಿಗೆ ಗಾಡಿಗಳನ್ನು ಸೀಸ್ ಮಾಡಿ ದಂಡವನ್ನು ವಿಧಿಸಿ ಹಳದಿ ಬೋರ್ಡ್ ಹೊಂದಿರುವಂಥ ನಮ್ಮಂಥ ವಾಹನ ಮಾಲೀಕರುಗಳಿಗೆ ಸೂಕ್ತ ಕಾನೂನು ನ್ಯಾಯವನ್ನು ಒದಗಿಸಿ ದೊರಕಿಸಿಕೊಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಾಗೂ ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ನಮ್ಮ ಕಚೇರಿ ಮುಂದೆ ಉಗ್ರ ಹೋರಾಟವನ್ನು ಕೈಗೊಳ್ಳಲಾಗುವುದು.
ನಮಸ್ಕಾರ, ನನ್ನ ಹೆಸರು ಸಚಿನ್ ಅಂತ ಹೇಳಿ. ಮಲೆನಾಡು ಕಾರು ಚಾಲಕರ ಮತ್ತು ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ನಾನು. ನಮ್ಮ ಈ ಒಂದು ಸಂಘ ರಿಜಿಸ್ಟರ್ಡ್ ಆಗಿ ಒಂದು 5 ವರ್ಷಗಳಾಯಿತು. ಈ 5 ವರ್ಷದಲ್ಲಿ ನಾವು ಪಟ್ಟಿದ್ದಷ್ಟು ಕಷ್ಟನೇ. ಇಲ್ಲಿ ತನಕನೂ ನಾವು ನಮ್ಮ ಬೇರೆ ಈ ಆಟೋದವರಿಗಿರ್ಬೋದು, ವೈಟ್ ಬೋರ್ಡಿಗಿರ್ಬೋದು, ಅವರಿಗೆ ನಾವು ಅರ್ಜಿ ಕೊಟ್ಟು ಮತ್ತು ನೀವು ಇವತ್ತು ಸರಿ ಮಾಡ್ಕೊಳ್ಳಿ, ನಾಳೆ ಸರಿ ಮಾಡ್ಕೊಳ್ಳಿ ಅಂತೇಳಿ 5 ವರ್ಷಗಳ ಕಾಲ ನಾವು ಈ ಕಷ್ಟಗಳನ್ನ ನಾವು ಅನುಭವಿಸ್ತಾನೆ ಬಂದಿದ್ದೀವಿ. ಅದರ ನಡುವೆ ವರ್ಷ ವರ್ಷ ಇನ್ಸೂರೆನ್ಸು, ಟ್ಯಾಕ್ಸು ಇದೆಲ್ಲದು ನಮಗಳಿಲ್ಲ. ನಾವು ಇನ್ನು ಮುಂದೆ ಕುತ್ತಿಗೆ ತನಕ ನಮಗೆ ನೀರು ಬಂದಿದೆ, ಇನ್ನು ಮುಳುಗದೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಈ ಒಂದು ಮನವಿಯನ್ನು ಕೊಟ್ಟು ನೆಕ್ಸ್ಟು ಈ ಮನವಿಗೆ ಸ್ಪಂದಿಸದೆ ಹೋದರೆ ಒಂದು ಉಗ್ರ ಹೋರಾಟ ಮಾಡಬೇಕು ಅಂತಲೇ ನಾವು ಬಂದಿದ್ದೀವಿ. ಅದಕ್ಕೆ ಮಾಧ್ಯಮದವರ ಮುಖಾಂತರ ಈ ಒಂದು ವಿಷಯವನ್ನು ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ನಾವು ತಿಳಿಸ್ತಾ ಇದ್ದೀವಿ. ನಮಗೆ ಸಮಸ್ಯೆ ಅಂದರೆ ಮೊದಲನೇದಾಗಿ ಈ ಮೂರು ಚಕ್ರದ ಪ್ಯಾಸೆಂಜರ್ ಆಟೋ ರಿಕ್ಷಾ, ಇದರಲ್ಲಿ ತಾಳಗುಪ್ಪದಲ್ಲಿ ಸರಿಸುಮಾರು ಒಂದು 50ರಿಂದ 55 ಆಟೋಗಳಿದ್ದಾವೆ. ಅದರಲ್ಲಿ ಎಲ್ಲರೂ ಅಂತ ಹೇಳೋಕ್ಕಿಂತ ಕೆಲವೊಂದು ಆಟೋಗಳು, ಅದರಲ್ಲಿ ಒಂದು ಅರ್ಧ ಆಟೋಗಳು ಹೆಚ್ಚು ಕಡಿಮೆ ಅವರು ಅವರ ಮಿತಿನ ಮೀರಿ, ಅಂದರೆ ಪರಿಮಿತಿ ಏನು ಕೊಟ್ಟಿದ್ದಾರೆ ಇವತ್ತು ಈ RTOದಿಂದ, ಅದನ್ನು ಮೀರಿ ಅವರು ಬಾಡಿಗೆಯನ್ನು ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ, ಈಗ ಜೋಗ ಜಲಪಾತ ನಮ್ಮಲ್ಲಿಂದ ಒಂದು 15-16 ಕಿಲೋಮೀಟ್ರಲ್ಲಿ ಅವರಿಗೆ ಪ್ರವಾಸಿಗರಿಗೆ ಬರೋಂಥವರಿಗೆ ನೋಡಲಿಕ್ಕೆ ನಮ್ಮ ತಾಳಗುಪ್ಪ ಲಾಸ್ಟ್ ರೈಲ್ವೆ ಸ್ಟೇಷನ್ ಆಗಿರೋದ್ರಿಂದ ಅವರು ಅಲ್ಲಿ ಇಳಿದು ನಮ್ಮ ಟ್ಯಾಕ್ಸಿನ ಅರಸಿ ಬರ್ತಾರೆ. ಅದರ ಮಧ್ಯದಲ್ಲಿ ಆಟೋ ನಿಲ್ದಾಣ ಇದೆ. ನಾವು ಹೇಳಿದ ಒಂದು ಬೆಲೆ ಜಾಸ್ತಿ ಆದ ತಕ್ಷಣ ಅವರು ಆಟೋದ ಮೊರೆ ಹೋಗ್ತಾರೆ. ಆಟೋದವರ ಮೊರೆ ಹೋದ ತಕ್ಷಣ ಅವರು ನಮ್ಮ ಅರ್ಧ ಬಾಡಿಗೆಗೆ ಅವರು ಜೋಗ ಜಲಪಾತ, ನಿಪ್ಲಿ ಜಲಪಾತ, ಮತ್ತು ಅವರು ಸಿರ್ಸಿ, ಸಿದ್ದಾಪುರ, ಈ ಥರ ಎಲ್ಲ ಒಂದು ಟೂರಿಸ್ಟ್ ಪ್ಲೇಸ್ಗಳಿಗೆ ಅವರು ಓಡಾಡ್ತಾರೆ. ನಾವು ಇವರು ಬರ್ತಾರೆ ಬರ್ತಾರೆ ಅಂತ ಕಾದು ಕಾದು ಸಾಕಾಗಿದೆ ನಮಗೂ. ನಮಗೆ ಯಾವುದೇ ಥರದ ಬಾಡಿಗೆಗಳು ಆಗ್ತಾ ಇಲ್ಲ. ಟ್ಯಾಕ್ಸ್ ಮತ್ತು ಇನ್ಸೂರೆನ್ಸ್ ಕಟ್ಟಲಿಕ್ಕೆ ತುಂಬ ಸಮಸ್ಯೆಗಳಾಗ್ತಾ ಇದೆ. ನಾವು ಈ ಟ್ಯಾಕ್ಸಿಯನ್ನೇ ಒಂದು ನೆಚ್ಕೊಂಡು ಬದುಕ್ತಾ ಇರುವಂಥ ಜೀವನ ನಮ್ಮದು. ಈ ಟ್ಯಾಕ್ಸಿ ಇಲ್ಲದೆ ಮತ್ತು ಬೇರೆ ಜೀವನ ನಡೆಸೋಕ್ಕೆ ನಮ್ಮ ಹತ್ರ ಯಾವುದೇ ಒಂದು ಆಪ್ಷನಲ್ಲಿ ಇಲ್ಲ. ಇವಾಗ ನಮಗೆ ನಮ್ಮ ಮಕ್ಕಳ ಎಜುಕೇಷನ್ನಿಗೂ ಇದೇ ಒಂದು ಆಧಾರ. ಮನೆಯಲ್ಲಿ ನಾವು ನಮ್ಮ ವಯಸ್ಸಾದ ತಂದೆ ತಾಯಿನ ಸಾಕಬೇಕು. ಅವರಿಗೆ ಏನಾದರೂ ಅನಾರೋಗ್ಯ ಮತ್ತೊಂದು ಆದರೆ ನಾವು ಹಾಸ್ಪಿಟ್ಲು ಎಲ್ಲದಕ್ಕೂ ನಾವು ಇದರಿಂದನೇ ನಾವು ದುಡಿಮೆ ಮಾಡಿ ಮಾಡಬೇಕಾದಂಥ ಪ್ರಸಂಗ ಇದೆ. ಇದಕ್ಕೆ ನಮ್ಮ ಒಂದು ಸರ್ಕಾರ ಇರ್ಬೋದು, ಅದೇ ಅಧಿಕಾರಿಗಳಿರ್ಬೋದು, ಇವರೆಲ್ಲರಿಗೂ ಒಂದು ಮನವಿಯನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಈ ಮನವಿನ ಅವರು ಅತಿ ಶೀಘ್ರದಲ್ಲಿ ಮನವಿ ನೋಡಿದ ತಕ್ಷಣವೇ ಒಂದು ವಾರದ ಒಂದು ಅವಧಿ ಒಳಗೆ ಇದಕ್ಕೆ ಸೂಕ್ತವಾದಂಥ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ನಮ್ಮ ಸಂಘಟನೆಯ ಪರವಾಗಿ.
ಹೌದಾ? ಹಿಂದ್ಗಡೆ ಬರ್ರಿ, ಹಿಂದ್ಗಡೆ ಬರ್ರಿ, ಅವ್ರು ಹಿಂದ್ಗಡೆ ಬರ್ರಿ, ಸಿಗಲ್ಲ, ಯಾರು ಬರಲ್ಲ. ಸರ್, ನೀವು ಒಂಚೂರು ಬನ್ನಿ, ಹತ್ರ ಬರ್ರಿ ನೋಡ್ರಿ.
ಈ ಒಂದು ಕ್ರಮವನ್ನು ಅತಿ ಶೀಘ್ರದಲ್ಲಿ ತಗೊಳ್ಳಿಲ್ಲ ಅಂದರೆ ಇದು ನಾವು ಇನ್ನು ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕು ಅಂತ ನಮ್ಮ ಸಂಘಟನೆಯಿಂದ ನಾವು ಮಾತಾಡ್ತಾ ಇದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಡದೆ ಒಳ್ಳೆ ರೀತಿಯೊಳಗೆ ನಮಗೆ ಇದನ್ನು ಬಗೆಹರಿಸ್ಕೊಡ್ಬೇಕು. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಆಟೋದವ್ರ ಹತ್ರ ನೀವು ಹೋಗಬೇಡಿ, ನೀವು ಬಾಡಿಗೆ ನಾವು ಮಾತಾಡಿದ್ದೀವಿ ಅಂತ ಕೇಳೋಕ್ಕೆ ಹೋದರೆ ಅದು ಈಗ ಘರ್ಷಣೆ ಆಗತ್ತೆ, ಅಲ್ಲಿ ಜಗಳ ಆಗತ್ತೆ. ನೈತಿಕ ಪೊಲೀಸ್ಗಿರಿ ಅಂತ ಹೇಳಿ ಕಾನೂನಾತ್ಮಕವಾಗಿ ಹೋದಾಗ ನೀವ್ಯಾಕಪ್ಪ ಮಾತಾಡಿದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಇದೆಲ್ಲ ಬೇಡ, ನಮಗೆ ಶಾಂತಿಯುತವಾಗಿ ನಮಗೆ ಸಮಸ್ಯೆಯನ್ನು ಬಗೆಹರಿಸ್ಕೊಡೋದು, ಕಾನೂನು ಚೌಕಟ್ಟೊಳಗೆ ನಮಗೆ ಬಗೆಹರಿಸ್ಕೊಡ್ಲಿ, ಬೇರೆ ಏನು ನಾವು ಕೇಳ್ಕೊಳ್ತಾ ಇಲ್ಲ. ಇಲ್ಲ ಅಂತ ಹೇಳಿದರೆ ಇದು ಉಗ್ರವಾದ ಹೋರಾಟವನ್ನೇ ಮಾಡಬೇಕಾಗತ್ತೆ. ಇವಾಗ ನಾವು ಏನು ಈ ಹೋರಾಟ ಮಾಡ್ತಾ ಇದ್ದೀವಿ, ಇದು ನಮ್ಮ ಒಂದು ತಾಳಗುಪ್ಪಕ್ಕೆ ಸೀಮಿತವಾಗಿ ನಾವು ಮಾಡ್ತಾ ಇಲ್ಲ. ಇದು ಕರ್ನಾಟಕದಾದ್ಯಂತ ಎಲ್ಲ ಟ್ಯಾಕ್ಸಿ ಮತ್ತು ಮಾಲೀಕರ ಮತ್ತು ಚಾಲಕರ ಒಂದು ಸಂಘಗಳಿಗೆ ಸಮಸ್ಯೆಯನ್ನು ಬಗೆಹರಿಸಲಿ ಅಂತ ಹೇಳಿ ನಾವು ಇದನ್ನು ಒಂದು ಧ್ವನಿಯಾಗಿ ಎತ್ಕೊಳ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಇದು ಯಾವುದೇ ಕಾರಣಕ್ಕೂ ಒಂದು ಈ ವೈಟ್ ಬೋರ್ಡ್ ಅನ್ನೋದು ಏನು ವೆಹಿಕಲ್ಗಳು ಎಲ್ಲ ಇಡೀ ರಾಜ್ಯಾದ್ಯಂತ ಓಡಾಡ್ತಾ ಇದೆ, ಅದನ್ನು ಮೊದಲನೇದಾಗಿ ನಿಲ್ಲಿಸಬೇಕು. ಈ ವೈಟು ಬಿಳಿ ಬೋರ್ಡು ವಾಹನವನ್ನು ಬಾಡಿಗೆಗೆ ಉಪಯೋಗಿಸ್ತಾ ಇರೋವಂಥದ್ದು ದೊಡ್ಡ ಅಪರಾಧ. ಅದು ಸರ್ಕಾರ ಅದನ್ನು ಆದಷ್ಟು ಬೇಗ ಗಮನಕ್ಕೆ ತಗೊಂಡು ಅದನ್ನು RTO ಮುಖಾಂತರ ನಿಲ್ಲಿಸುವ ಒಂದು ಪರಿಹಾರವನ್ನು ನಮಗೆ ಒದಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇವು ನಮಗೆ ಕೊಟ್ಟಿರುವಂಥದ್ದು ಕರ್ನಾಟಕ ರಾಜ್ಯಾದ್ಯಂತ ಒಂದು ಪರ್ಮಿಟ್ ಮತ್ತು ಆಲ್ ಇಂಡಿಯಾ ಪರ್ಮಿಟ್ ನಮ್ಮ ಹತ್ರ ವೆಹಿಕಲ್ಗಳಿಗೆ ಇರ್ತದೆ. ಈ ಇವರಿಗೆ ಒಂದು ಲಿಮಿಟೇಷನ್ ಇರುತ್ತೆ, ಇಷ್ಟು ಕಿಲೋಮೀಟರ್ಸ್ ಅಂತ ಹೇಳಿ ಆಟೋದವರಿಗೆ. ಅವರು ಅದನ್ನು ಮೀರಿ ಓಡಾಡ್ತಾ ಇದ್ದಾರೆ. ಈಗ ಸಿದ್ದಾಪುರ ಇರ್ಬೋದು, ಸಿರ್ಸಿ ಇರ್ಬೋದು, ಯಲ್ಲಾಪುರ ಹೋಗ್ತಾರೆ, ಮುರುಡೇಶ್ವರ ಹೋಗ್ತಾರೆ.
ಆಮೇಲೆ ಆಟೋಗೆ ಸೀಟ್ ಕೆಪಾಸಿಟಿ ಇದೆ.
ನನ್ನ ಹೆಸರು ಕರಿಬಸಪ್ಪ ಅಂತೇಳಿ. ನಾನೀಗ ಮಲೆನಾಡು ಕಾರು ಚಾಲಕರ ಮತ್ತು ಮಾಲೀಕರ ಸಂಘದಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿದ್ದವರೆಲ್ಲರೂ ನಮ್ಮ ಸದಸ್ಯರುಗಳೇ. ನಾನೊಬ್ಬ ಗೌರವಾಧ್ಯಕ್ಷನಾಗಿ ಇಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ. ನಮ್ಮ ಸಂಘದಲ್ಲಿ ಏನಾಗಿದೆ ಪರಿಸ್ಥಿತಿ ಅಂದರೆ, ಈಗ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಸಾಕಷ್ಟು ತಿಳಿಸಿದ್ದೀವಿ. ಈ ವಿಚಾರದಲ್ಲಿ 2 ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೀವಿ, ನಮ್ಮ ಕಷ್ಟ ಹೀಗಿದೆ, ಆಟೋದವ್ರು ನಮಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಈ ಸಮಸ್ಯೆನ ಎದುರ್ಸೋಕೆ ಆಗ್ತಾ ಇಲ್ಲ, ಇದನ್ನು ಏನಾರು ಸೌಜನ್ಯತೆಯಿಂದ ನಮಗೆ ಎದುರಿಸ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಪೊಲೀಸ್ ಇಲಾಖೆಗೂ ಆಗ RTOಗೂ ARTOಗೂ ಅವ್ರ ಗಮನಕ್ಕೆ ನಾವು ತೊಗೊಂಡು ಬಂದಿದ್ದೀವಿ. ತಂದ್ರೂ ನಮಗೆ ಈ ಸಮಸ್ಯೆ ಬಗೆಹರಿತಾ ಇಲ್ಲ. ವರ್ಷಾನುಗಟ್ಟಲೆ ಆಯ್ತು, ಈಗ ಇದೇ ಸಮಸ್ಯೆನೇ ನಮಗೆ ಎದುರಾಗ್ತಾ ಇದೆ. ಈಗ ನೋಡಿದರೆ ನಾವು ಆಟೋದವರು ನಮ್ಮ ಮೇಲೆ ದಾಳಿ ಬರ್ತಾ ಇದ್ದಾರೆ. ಯಾಕಂತಂದರೆ ನಾವು ಹೋಗಿ ಅವ್ರ ಹತ್ರ ಮಾತಾಡೋಂಗಿಲ್ಲ, ನಮ್ಮ ಬಾಡಿಗೆ ಮಾತಾಡಿದ್ದನ್ನು ಜನರ ಹತ್ರ ಹೋಗ್ಕೊಂಡು ಅವ್ರ ಬಾಡಿಗೆ ಮಾತಾಡಿಕೊಂಡು ಕಡಿಮೆ ಬಾಡಿಗೆಯಲ್ಲಿ ಜನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೀವು ಕೇಳೋದು ಕೇಳಿ.
ಈಗ ಆಟೋಗಳೆಲ್ಲವೂ ಜೋಗ, ಸಿರ್ಸಿ, ಸಿದ್ದಾಪುರ ಮತ್ತು ಮುರುಡೇಶ್ವರ, ನಂತರ ಇಲ್ಲಿರೋ ದೇವಸ್ಥಾನಗಳಿಗೆಲ್ಲ ಜನರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಯೆಲ್ಲೋ ಬೋರ್ಡ್ ಗಾಡಿಗಳಿಗೆ ಬಾಡಿಗೆ ಮಾತಾಡಿದ್ದನ್ನು ಸಮೇತ ಇವರು ಬಂದು ಮಧ್ಯೆ ಬಂದ್ಕೊಂಡು ಕಡಿಮೆ ಬಾಡಿಗೆ ಮಾತಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಈ ಜನರಿಗೆ ಏನಪ್ಪ ಅಂತ ಹೇಳಿದರೆ, ಈ ಕಡಿಮೆ ಬಾಡಿಗೆ ಎಲ್ಲಿ ಸಿಗುತ್ತೆ ಅದನ್ನು ನೋಡ್ತಾರೆ ವಿನಃ ಬಿಟ್ಟರೆ ಬೇರೆದನ್ನು ನೋಡ್ತಾ ಇಲ್ಲ. ಇಲ್ಲ ನನಗೆ ಯಾಕೆ.
ಸರ್, ಇವಾಗ ಇವಾಗ ನಮ್ಮ ಟ್ಯಾಕ್ಸಿ ಚಾಲಕರನ್ನು ನಾವು ಬಾಡಿಗೆ ಹೋದಾಗ ನಮಗೆ ನಾವು ವೈಟ್ ಶರ್ಟ್ ಹಾಕಬೇಕು, ವೈಟ್ ಪ್ಯಾಂಟ್ ಹಾಕಬೇಕು ಅಂತ ಇದೆ. ಈ ಮಳೆ ಮತ್ತು ಒಂದು ಎಲ್ಲೋ ಒಂದು ಕಡೆ ಗಾಡಿ ಪಂಚರ್ ಆಯಿತು ಅಂದಾಗ ನಾವು ಎಲ್ಲೋ ಬೋರ್ಡು ಗಾಡಿಗಳು ಒಂದು ವೈಟ್ ಶರ್ಟ್ ಹಾಕಿರ್ತೀವಿ, ವೈಟ್ ಪ್ಯಾಂಟು ಕೆಸರಲ್ಲಿ ಬಿದ್ದು ಕೊಳೆ ಆಗಿರುತ್ತೆ. ನಾವು ವೈಟ್ ಪ್ಯಾಂಟ್ ಹಾಕಿಲ್ಲ ಅಂತೇಳಿ ನಮಗೆ 500,000 ಇವತ್ತು ಪೊಲೀಸ್ ಇಲಾಖೆಯವರು ಇರ್ಬೋದು, RTO ಅವರು ಇರ್ಬೋದು, ಕೇಸ್ ಹಾಕ್ತಾರೆ. ಅದೇ ಈ ಒಂದು ಆಟೋಗಳು ಒಂದು ಮಿತಿ, ಅವರ ಪರಿಮಿತಿ ಮೀರಿ ಹೋಗುವಂಥ ಏರಿಯಾದಲ್ಲಿ ನಮ್ಮ RTO ಅಧಿಕಾರಿ ಇರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಅವ್ರು ಯಾರಿಗೂ ಇದು ಕಣ್ಣು ಕಾಣ್ತಾ ಇಲ್ವಾ ಅಥವಾ ಅವ್ರು ಇದನ್ನು ನೋಡಿಯೂ ನೋಡದೇ ಇದ್ದಂಗೆ ಇದ್ದಾರಲ್ಲ, ಇದರ ಅರ್ಥ ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ನಾವು ಎಲ್ಲ ಸರಿ ಇಟ್ಕೊಂಡು ಒಂದು ಪ್ಯಾಂಟ್ ಹಾಕ್ದಿದ್ದಾಗ ನಮಗೆ ಕೇಸ್ ಹಾಕುವಂಥವ್ರು ಇದನ್ನು ಎಲ್ಲ ಯಾವುದೂ ಸರಿ ಇಲ್ಲದೆ ಇವ್ರು ಹೋಗೋರಿಗೆ ಬಿಟ್ಟಿದ್ದಾರಲ್ವಾ, ಇದು ಯಾಕೆ ಬಿಟ್ಟಿದ್ದಾರೆ? ಇದು ಹಾಗಾದರೆ ಸರ್ಕಾರಕ್ಕೂ ಕಾಣ್ತಾ ಇಲ್ವಾ, ಅಧಿಕಾರಿಗಳಿಗೂ ಕಾಣ್ತಾ ಇಲ್ವಾ ಅಂತ ನನ್ನ ಪ್ರಶ್ನೆ. ಇವತ್ತು ಮುರುಡೇಶ್ವರ ಹೋಗ್ತಾ ಇದೆ ಆಟೋ, ಆ ಮುರುಡೇಶ್ವರದಲ್ಲಿ RTO ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಚೆಕ್ ಪೋಸ್ಟ್ ಅಂತ ಯಾಕೆ ಇಟ್ಟಿದ್ದಾರೆ? ಇವತ್ತೊಂದು ಗಡಿಗೆ ಚೆಕ್ ಪೋಸ್ಟ್ ಅಂತ ಬರುತ್ತೆ, ಆ ಚೆಕ್ ಪೋಸ್ಟಲ್ಲಿ ಆಟೋ, ನಮ್ಮ ತಾಳಗುಪ್ಪ ಆಟೋಗಂತೂ ಒಂದು ಈ ಸಾಗರದಲ್ಲಾದರೆ SRG ಅಂತೇಳಿ ಒಂದು ನಂಬರ್ ಹಾಕಿ ಇದು ಸಾಗರದ ಗಾಡಿ ಅಂತ ಗುರುತಿಸೋಕ್ಕಾದ್ರೂ ಕಾಣುತ್ತದೆ. ಆದರೆ ತಾಳಗುಪ್ಪದ ಆಟೋ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಏನೂ ಇಲ್ಲ, ಅದರಲ್ಲಿ ಒಂದು DL number ಇಲ್ಲ ಡ್ರೈವರ್ದು, ಆ ಪರಿಸ್ಥಿತಿ ಇದೆ. ಆದರೆ ಅಧಿಕಾರಿಗಳು ಇವತ್ತು ಎಲ್ಲಿ ಹೋಗಿದ್ದಾರೆ? ನಮಗೆ ನೋವಾಗ್ತಾ ಇದೆ. ನಾವು ಇದನ್ನು ಕೇಳಬಾರ್ದು, ಆದ್ರೂ ನಾವು ಇವತ್ತು ಕೇಳಕ್ಕೆ ಬಂದಿದ್ದೀವಿ ಅಂತ ಹೇಳಿದರೆ ನಮಗೆ ಇನ್ನೂ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಮ್ಮ ಹತ್ರ ನಮಗೆ ಹೊಟ್ಟೆಗೆ ಅನ್ನ ಸಿಗ್ತಾ ಇಲ್ಲ, ನಮ್ಮ ಪರಿಸ್ಥಿತಿ ತುಂಬ ಕಷ್ಟ ಇದೆ. ನೀವು ನೋಡಿದರೆ ಒಂದು 15 ದಿವಸ ಗ್ರೇಸ್ ಪೀರಿಯಡ್ ಕೊಟ್ಟು ಟ್ಯಾಕ್ಸ್ ಕಟ್ಟಲಿಕ್ಕೆ, ಅದಾದ ನಂತರದಲ್ಲಿ 20% ಟ್ಯಾಕ್ಸಿಗೆ ಫೈನ್ ಹಾಕ್ತೀರಾ, FCಗೆ ಇಂತಿಷ್ಟು ದಿನ ಕಳೆದ ಮೇಲೆ ಅದಕ್ಕೆ ಫೈನ್ ಹಾಕ್ತೀರಾ. ಈ ಫೈನ್ ಹಾಕ್ಸ್ಕೊಂಡೇ ನಾವು ಸಾಯ್ಬೇಕಾದ್ರೆ ಹಾಗೆ ಸತ್ತು ಬಿಡೋಣ ಸ್ವಾಮಿ, ನಾವು ಯಾಕಾಗಿ ಬದುಕಬೇಕು? ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡ್ರೆ ಆಯಿತು, ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾರಾದರೂ ವಿಷ ಕುಡಿದು ಸಾಯದೆ, ಇಲ್ಲಿ ತನಕ ರೈತರು ಸಾಯ್ತಿದ್ರು, ಇನ್ನು ನಾವು ಟ್ಯಾಕ್ಸಿ ಚಾಲಕರು ಸಾಯ್ಬೇಕಾಗತ್ತೆ, ಆ ಪರಿಸ್ಥಿತಿ ಬರುತ್ತಿನ್ನು.
ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು ಏನಂತ?
ಸರ್, ಪ್ರವಾಸಿಗರ ಸುರಕ್ಷತೆಗಾಗಿ ನೀವು ನಿಮ್ಮ ಅಭಿಪ್ರಾಯ ಏನು?
ಸರ್, ಈಗ ನಮ್ಮ ಜೋಗ ಜಲಪಾತ ಅಂದ್ರೇ ಈಗ ವಿಶ್ವ ಪ್ರಸಿದ್ಧ ಒಂದು ಸ್ಥಳ. ಇಲ್ಲಿ ಬರುವಂಥ ಪ್ರವಾಸಿಗರು, ಇದನ್ನು ನಾನು ಮಾಧ್ಯಮದ ಮುಖಾಂತರ ನಾನು ಅವರಿಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಡೆ ಬರುವಂಥ ಪ್ರವಾಸಿಗರು, ಅದು ಯಾವುದೇ ಊರಿರ್ಬೋದು, ಅವರು ಅವರ ಸೇಫ್ಟಿನ ಎಷ್ಟು ಬಯಸ್ತಾರೆ ಇವತ್ತು, ಅದನ್ನು ಅವರು ಎಚ್ಚೆತ್ಕೋಬೇಕು ಅಂತ ನನಗೆ ತಿಳಿದಿರೋ ಒಂದು ಮಾಹಿತಿನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮಾಧ್ಯಮದ ಮುಖಾಂತರ. ಇವತ್ತು ಟ್ಯಾಕ್ಸಿಯಲ್ಲಿ ಓಡಾಡೋದ್ರಿಂದ ಒಂದು ಏನಂದರೆ, ಯಾವುದೋ ಒಂದು ಆಕ್ಸಿಡೆಂಟ್ ಆದರೆ ಅಲ್ಲಿ ಅವರಿಗೆ ಇನ್ಸುರೆನ್ಸ್ ಕ್ಲೈಮ್ ಆಗುತ್ತೆ.
ಅದೇ ಒಂದು ರಿಕ್ಷಾದಲ್ಲಿ ಹೋದಾಗ, ಈ ಮೂರುಗಾಲಿ ರಿಕ್ಷಾದಲ್ಲಿ ಹೋಗಿ ಏನಾದರೂ ಹೆಚ್ಚು ಕಡಿಮೆ, ಇವರು ಕರೆಕ್ಟಾಗಿದ್ದು ಬೇರೆ ಯಾರಾದರೂ ಬಂದು ಇವ್ರಿಗೆ ಏನಾದರೂ ಹೊಡೆದು ಇಂಜೂರ್ಡ್ ಆಗಿ ಡೆತ್ ಆದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಇವರಿಗೆ ಇನ್ಸೂರೆನ್ಸ್ ಕ್ಲೈಮ್ ಆಗುವಂಥ ಪ್ರಮೇಯನೇ ಇರಲ್ಲ. ಇದೆಲ್ಲ ಇವತ್ತು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಬರ್ತಾ ಇರುವಂಥ ಒಂದು ಪ್ರವಾಸಿಗರಿರ್ಬೋದು, ಈ ವೆಹಿಕಲ್ಗಳಲ್ಲಿ ಓಡಾಡ್ತಾ ಇರುವಂಥ ಒಂದು ಪ್ರವಾಸಿಗರಿರ್ಬೋದು, ಇವರು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ ಇವತ್ತು ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರ ಫ್ಯಾಮಿಲಿಗೂ ಏನೂ ಸಿಗಲ್ಲ. ಇವರಿಗೆ ಡೆತ್ ಆದರೆ ಇವ್ರು ಹೋಗ್ಬಿಡ್ತಾರೆ, ಆದರೆ ಆ ಫ್ಯಾಮಿಲಿಗೆ ಏನೂ ಸಿಗದೇ ಇರೋವಂಥ ಪ್ರಸಂಗ ಬರ್ತದೆ. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತೀನಿ, ರಾಜ್ಯಾದ್ಯಂತ ಯಾವ್ಯಾವ RTOಗಳಿದ್ದಾರೆ, ಯಾವ್ಯಾವ ಒಂದು ಪೊಲೀಸ್ ಅಧಿಕಾರಿಗಳಿದ್ದಾರೆ, ಸರ್ಕಾರ ಇದೆ, ಇದೆಲ್ಲದನ್ನು ಅರ್ಥ ಮಾಡಿಕೊಂಡು ನಮ್ಮ ಮನವಿನ ಇವರು ಸ್ವೀಕರಿಸಬೇಕು. ಯಾಕೆ ಅಂತ ಹೇಳಿದರೆ ಇದಕ್ಕೆ ಒಂದು ಅತಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕು. ನಮಗೆ ಗೊತ್ತಿರತಕ್ಕಂಥ ಮಾಹಿತಿ ಪ್ರಕಾರ ಆಟೋಗಳಿಗೆ ಬಹುದೂರ ಹೋಗುವಂಥ ಒಂದು ಪರಿಮಿತಿಯನ್ನು RTO ಅಧಿಕಾರಿಗಳು ಕೊಟ್ಟಿರುವುದಿಲ್ಲ. ಅವರು ಈಗ ಅವರ ಮಿತಿಯನ್ನು ಮೀರಿ ಹೋಗ್ತಾರಲ್ವ ಇವಾಗ, ಅದನ್ನು ಪ್ರವಾಸಿಗರು ಅರ್ಥ ಮಾಡ್ಕೋಬೇಕು. ಇವರಿಗೆ ಯಾವುದೇ ಥರದ ಒಂದು ಇನ್ಸೂರೆನ್ಸ್ ಇರ್ಬೋದು, ಮತ್ತು ಅವರಿಗೆ ಏನಾದರೂ ಆಕ್ಸಿಡೆಂಟ್ ಆದಲ್ಲಿ ಇಂಜೂರ್ಡ್ ಆದರೆ ಅವರಿಗೆ ಒಂದು ಆರೋಗ್ಯ ವಿಮೆ ಅವರು ಮಾಡಿಸಿದ್ದಿದ್ರೂ ಅದು ಕ್ಲೈಮ್ ಆಗಲಿಕ್ಕೆ ಈಗ ಇವ್ರು ಈ ರೀತಿ ಹೋಗಿದ್ದಾರೆ ಅಂದರೆ ಅದು ತುಂಬ ಕಷ್ಟ ಆಗತ್ತೆ, ಈಸಿಯಲ್ಲಿ ಸಿಗೋದು ಕಷ್ಟ ಆಗತ್ತದು ಅವರು ಅದನ್ನ ಪಡ್ಕೊಳ್ಲಿಕ್ಕೆ. ಅದಕ್ಕೆ ನಾನು ಮನವಿ ಮಾಡ್ತಾ ಇರೋದು, ಈ ಸಾರಿಗೆ ಸಚಿವರು, ನಮ್ಮ ಕರ್ನಾಟಕದ ಸಾರಿಗೆ ಸಚಿವರು ಎಲ್ಲ ನಮ್ಮ ಒಂದು ಜನರ ಪರವಾಗಿ ಇದನ್ನು ಅತಿ ಶೀಘ್ರದಲ್ಲಿ ಅವರು ಒಂದು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದರೆ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡೋದಂತೂ ಗ್ಯಾರಂಟಿ. ನಮ್ಮಲ್ಲಿ ಆಟೋದವ್ರದ್ದು ಮತ್ತೂ ಒಂದು ನಡೀತಾ ಇದೆ. ಹೇಗೆ ಅಂತ ಹೇಳಿದ್ರೆ, ಅವರು ಆಟೋದಲ್ಲಿ ತಗೊಂಡೋಗಿ ಇವತ್ತು ನಮ್ಮಲ್ಲಿ ತಾಳಗುಪ್ಪ ಭಾಗದಲ್ಲಿ ಎಲ್ಲ ಹೋಮ್ ಸ್ಟೇಗಳು, ಲಾಡ್ಜ್ಗಳು ಎಲ್ಲ ಜಾಸ್ತಿ ಇದೆ. ಅಲ್ಲಿ ಹೋಗಿ ಡ್ರಾಪ್ ಮಾಡ್ತಾರೆ, ಇವ್ರು ಹೋಗಿ ಅವರಿಗೆ ಕಾರ್ಡ್ ಕೊಡ್ತಾರೆ. ಕಾರ್ಡ್ ಕೊಟ್ಟ ನಂತರ ಇವ್ರ ಹತ್ರನೇ ಒಂದು ಕೆಲವೊಂದು ಆಟೋ ಚಾಲಕರ ಹತ್ರ ವೈಟ್ ಬೋರ್ಡು ಕಾರ್ ಸಹ ಇದೆ. ಆ ಕಾರಲ್ಲಿ ನಿಮಗೆ ಕಾರ್ ಬೇಕಾದರೆ ಕಾರನ್ನು ಕೊಡ್ತೇವೆ ಅಂತ ಹೇಳಿ ಆ ವೈಟ್ ಬೋರ್ಡ್ ಕಾರನ್ನು ತಂದು ಅವರು ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ. ಅವರು ಎಲ್ಲದನ್ನೂ ಒಂದು ಇಲ್ಲೀಗಲ್ ಏನಿದೆ ದಂಧೆ ಅದಷ್ಟನ್ನು ಅವರು ಮಾಡ್ತಾ ಇದ್ದಾರೆ. ಅಂದರೆ ಏನು ಸರ್ಕಾರಕ್ಕೆ ಬೊಕ್ಕಸಕ್ಕೆ ಎಷ್ಟು ಅವರು ಒಂದು ನಷ್ಟ ಮಾಡಬೇಕು ಅದನ್ನೆಲ್ಲ ಇವರು ಮಾಡ್ತಾ ಇದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ಮೇಲೆ ಹೊರೆ ಹಾಕಿಬಿಟ್ಟಿದೆ, ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳಿ. ಅದರಲ್ಲೇ ನಾವು ಅರ್ಧ ಸತ್ತು ಹೋಗಿದ್ದೀವಿ. ಈಗ ಈ ವೈಟ್ ಬೋರ್ಡ್ ಗಾಡಿ ಮತ್ತು ಆಟೋ ಚಾಲಕರು ಎಲ್ಲ ಈ ಬಾಡಿಗೆ ಮಾಡೋದ್ರಿಂದ ನಾವು ಪೂರ್ತಿ ಸಾಯೋ ಪರಿಸ್ಥಿತಿ ಬಂದಿದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರದ ಏನು RTO ಅಧಿಕಾರಿಗಳಿರ್ಬೋದು ಮತ್ತು ಪೊಲೀಸ್ ಅಧಿಕಾರಿಗಳಿರ್ಬೋದು, ಇವರು ಈ ಒಂದು ಇದನ್ನು ಈ ಚಟುವಟಿಕೆಯಲ್ಲಿ ಇರುವಂಥ ವ್ಯಕ್ತಿಗಳನ್ನು ಯಾಕೆ ಸೀಸ್ ಮಾಡ್ತಾ ಇಲ್ಲ, ಇವ್ರ ಗಾಡಿಗಳನ್ನು ಯಾಕೆ ಹಿಡಿದು ಫೈನ್ ಹಾಕ್ತಾ ಇಲ್ಲ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಇದು ದುರಂತ ಅಂತ ಅನ್ಸುತ್ತೆ ನಮಗೆ. ಇದು ಸರ್ಕಾರದ ವೈಫಲ್ಯತೆ, ಇದು ಸರ್ಕಾರಕ್ಕೆ ಬೊಕ್ಕಸೆಗೆ ನಷ್ಟ ಆಗ್ತಾ ಇರೋವಂಥ ಒಂದು ದುರಂತ ಇದು. ಮತ್ತಿನ್ನು ಬೇರೆ ನಾವು ಏನು ಹೇಳಕ್ಕೆ ಸಾಧ್ಯ ಇಲ್ಲ. ಅವರಿಗೆ ನಮ್ಮ ಹತ್ರ ಟ್ಯಾಕ್ಸ್ ತೊಗೊಳಕ್ಕೆ ಅವರಿಗೆ ಪರ್ಮಿಷನ್ ಇದೆ, ಇವರು ಟ್ಯಾಕ್ಸ್ ಕಟ್ಟದೆ ಹೊಡೆಯಂಥವ್ರನ್ನ ಫೈನ್ ಹಾಕಲಿಕ್ಕೆ ಪರ್ಮಿಷನ್ ಇಲ್ವಾ ಅಂತ ನಮಗೆ ಕಾನೂನು ಚೌಕಟ್ಟಲ್ಲಿ ಯಾವ್ದಾದ್ರು ಮತ್ತು ಹೊಸ ನೀತಿ ಬಂದಿದೆಯಾ ಅಂತೇಳಿ ಅನುಮಾನ ಆಗ್ತಾ ಇದೆ ನಮಗೆ.
ಸರ್ಕಾರ ಪ್ರವಾಸ
ನಮ್ಮ ಸರ್ಕಾರ ಇವತ್ತು ಅಧಿಕಾರಿಗಳನ್ನ ಒಂದು ನಿಮಿಷ ಸರ್, ಕಟ್ ಮಾಡಿ. ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಇದೆಯಲ್ವಾ, ಅವರು ಏನು ಅಧಿಕಾರಿಗಳನ್ನು ಎಲ್ಲ ಥರದ ಈ ವೈಟ್ ಬೋರ್ಡ್ ಮತ್ತು ಆಟೋ ಚಾಲಕರು ಕರ್ನಾಟಕದಾದ್ಯಂತ ನಾನು ಮನವಿ ಮಾಡ್ತಾ ಇರೋದು, ಎಲ್ಲರನ್ನೂ ಹಿಡಿದು ಅವರಿಗೆ ಫೈನ್ ಹಾಕೋದಿರ್ಬೋದು, ಸೀಸ್ ಮಾಡೋದಿರ್ಬೋದು. ಇದು ನಮಗೆ ನಮ್ಮನ್ನು ಬದುಕಿಸ್ಲಿಕ್ಕೆ ಒಂದು ಉಪಕಾರ ಆಗುತ್ತೆ, ಮತ್ತು ಸರ್ಕಾರದ ಬೊಕ್ಕಸಕ್ಕೆ ಹಣ ಆಗತ್ತೆ. ಯಾಕೆ ಅಂತ ಹೇಳಿದರೆ ಇದು ಅವರು ಅವಾಗ ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸಿದರೆ ಸರ್ಕಾರಕ್ಕೆ ಲಾಭ ಆಗತ್ತೆ. ಅದನ್ನು ಎಚ್ಚೆತ್ಕೊಂಡು ಇವತ್ತು ಎಲ್ಲ ಅಧಿಕಾರಿಗಳು ಆ ಒಂದು ವೈಟ್ ಬೋರ್ಡ್ ವಾಹನ ಮತ್ತು ಈ ಒಂದು ಆಟೋ ರಿಕ್ಷಾಗಳನ್ನು ಸೀಸ್ ಮಾಡುವಂಥ ವ್ಯವಸ್ಥೆಯನ್ನು ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಬರಲ್ಲ, ನೀವು ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬರ್ರಿ, ಅವ್ರು ಹಿಂದ್ಗಡೆ ಬರ್ರಿ, ಸಿಗಲ್ಲ, ಯಾರು ಬರಲ್ಲ. ಸರ್, ನೀವು ಒಂಚೂರು ಬನ್ನಿ, ಹತ್ರ ಬನ್ನಿ ನೋಡ್ರಿ.